ಶಾನ್ ಬೋಗ್ರೆ, ಶಾನ್ ಬೋಗ್ರೆ. ಯಾರು? ಅಖಿಲಮ್ಮ, ಚೆನ್ನಾಗಿದ್ದೀರಾ? ಹ್ಞೂ ಸಾವಿತ್ರಿ, ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದ್ದೀಯಾ? ಹ್ಞೂ, ಚೆನ್ನಾಗಿದ್ದೀನಮ್ಮ, ಕೂತ್ಕೊಳ್ರಿ. ಅಖಿಲಮ್ಮ, ಮಕ್ಕಳದೆಲ್ಲ ಓದ್ ಮುಗೀತಾ? ಹ್ಞೂ ಸಾವಿತ್ರಿ, ಎಲ್ಲ ಮುಗೀತು. ನಿಮ್ಮ ಮಕ್ಕಳದು? ಹ್ಞೂ, ಚಿಕ್ಕೊಂದೇನೋ ಮುಗೀತು, ಪೊಲೀಸ್ ಟ್ರೈನಿಂಗ್ ಮಾಡ್ತಾವನೆ. ದೊಡ್ಡವನು ಇನ್ನೂ ಓದ್ತಾವನೆ. ಯಾಕೋ ಚೈತನ್ಯ 2-3 ದಿವಸದಿಂದ ಕನಸಿನಾಗೆ ಬರ್ತಾಯಿದ್ಲು. ಅದಕ್ಕೆ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಅವಳ್ಗ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಎಲ್ಲೂ ಯಾರು ಕಾಣಿಸ್ತಾ ಇಲ್ಲ. ಗಣೇಶ್ ಸಿಕ್ಕಿದ್ರು, ಎಲ್ಲ ಅಲ್ಲಿಗೆ ಹೋಗೋರೆ. ಮಾವನು ಚೈತನ್ಯಗೆ ಮದುವೆ ಫಿಕ್ಸ್ ಆಯ್ತಲ್ಲ, ಅದು ಡೇಟ್ ಗುರ್ತಾಕ್ಸ್ಕೊಂಬರಕ್ಕೆ ಹೋಗೋರೆ. ಮದುವೆ ಫಿಕ್ಸ್ ಆಯ್ತಾ ಚೈತನ್ಯಕ? ಹ್ಞೂ ಅಖಿಲಮ್ಮ, ಹುಡುಗನು ಡಾಕ್ಟ್ರು, ಬೆಂಗಳೂರೇ, ಸ್ವಂತ ಹಾಸ್ಪಿಟ್ಲ್ ಇಟ್ಕೊಂಡವನೇ ಡಾಕ್ಟ್ರು. ಹೌದಾ? ಹ್ಞೂ ಸರಿನಮ್ಮ. ಹೆಂಗೋ ಎಲ್ಲೋ ಹೆಣ್ಮಕ್ಳು ಚೆನ್ನಾಗಿದ್ರೆ ಅಷ್ಟೇ ಸಾಕು. ಒಳ್ಳೆ ಮನೆನೇ, ಒಬ್ಬನೇ ಮಗನು. ಹ್ಞೂ, ನಾವು ಎಲ್ಲ ಹೋಗಿದ್ರಿ, ಹೋಗಿ ಅವ್ರ ಮನೆಯೆಲ್ಲ ನೋಡ್ಕೊಂಬಂದ್ರಿ. ನಮ್ಮ ಮನೆಗೆ ಹಂಗೆ ಬರಬೇಕಾಗಿತ್ತು ತಾನೇ ಸಾವಿತ್ರಿ? ಇಲ್ಲ ಅಖಿಲಮ್ಮ, ಅಲ್ಲೇ ಮಾತುಕತೆ ಆಗೋಷ್ಟರಲ್ಲಿ ಲೇಟ್ ಆಗೋಯ್ತು, ಬಂದ್ಬಿಟ್ರಿ. ಇನ್ನೊಂದ್ಸತಿ ಯಾವಾಗನ ಬಂದಾಗ ಬರ್ತೀರಿ. ನಿಮ್ಮ ಮಗಳಿಗೆ ಎಲ್ಲ ನಮ್ಮ ಮದುವೆ ಫಿಕ್ಸ್ ಆಯ್ತಾ? ಇನ್ನೂ ಇಲ್ಲಮ್ಮ, ಇನ್ನೂ ಇಲ್ಲ, ಇನ್ನೂ ಓದ್ತಾವಳೆ ಅವಳು. ಎಮ್ಮನ್ನ ಎಲ್ಲ ನೋಡಿದ್ದೀನಲ್ಲ. ಏನಮ್ಮ, ಚೆನ್ನಾಗಿದ್ದೀರಾ? ಅತ್ತೆ, ಅಖಿಲಮ್ಮನ. ಓ ಹೌದಲ್ಲ, ಅಯ್ಯೋ ಮರ್ತೇ ಬಿಟ್ನಮ್ಮ, ನಂಗೆ ಗುರ್ತು ಸಿಕ್ಕಿಲ್ಲ. ಪರವಾಗಿಲ್ಲ ಬಿಡಮ್ಮ, ಗುರ್ತು ಸಿಗೋಷ್ಟು ಒಳ್ಳೆಯವರೇನಲ್ಲ ನಾವು. ಅದಕ್ಕಮ್ಮ ಹಂಗೆ ಮಾತಾಡ್ತೀಯ ಪಾಪ? ಗುರ್ತು ಸಿಕ್ಕಷ್ಟು ಒಳ್ಳೆಯವರಲ್ಲ ಅಂತಂದರೆ ಅಯ್ಯ ಅದ್ಯಾಕೆ ಹಂಗೆ ಮಾತಾಡ್ತೀಯ? ಹಂಗೆಲ್ಲ ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡಮ್ಮ. ನಮ್ಮ ಶಿವಪ್ಪನ ಹೇಳದ್ನಮ್ಮ, ನಿಮ್ಮ ಮಗನೇನೋ ಒಪ್ಪಿಲ್ಲಂತೆ ಮದ್ವೆಕ. ಹ್ಞೂನಮ್ಮ, ಒಪ್ಪಿಲ್ಲ. ಹೋಗ್ಲಿ ಬಿಡಮ್ಮ, ಡೇಟು ಗುತ್ತಾಕ್ಸ್ಕೊಂಬರಕ್ಕೆ ಹೋಗೋನೆ. ನಮ್ಮ ಚೈತನ್ಯಕ್ಕೂ ಮದುವೆ ಸೆಟ್ ಆಯಿತು. ಹ್ಞೂ, ಮದುವೆ ಹುಡುಗನು ಚೆನ್ನಾಗವನೆ ನೋಡಕ್ಕ, ಮತ್ತು ಡಾಕ್ಟ್ರು, ಸೆಟ್ ಆಯಿತು ಮದುವೆ. ಸಾವಿತ್ರಿ, ಚೈತನ್ಯನ ಕರೆಸ್ತೀಯಾ? ಅವಳು ಕೃಷ್ಣಗೆ ಕೊಟ್ಬಿಟ್ಟು ಓದ್ತೀನಿ ನಾನು. ಇರಮ್ಮ, ಹೋಗಿಯಾ? ಇಲ್ಲಮ್ಮ, ಮನೆ ಬೀಗ ಹಾಕೊಂಬಂದಿದ್ದೀನಿ. ಯಾಕೋ ಚೈತನ್ಯ 2-3 ದಿವಸದಿಂದ ಕನಸಿನಾಗೆ ಬರ್ತಾ ಇದ್ಲು, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಮಾತಾಡ್ತಾ ಇರಮ್ಮ ಸಾವಿತ್ರಿ, ನಾನೇ ಕೂಗ್ತೀನಿ. ಅತ್ತ ನೀವು ಕೂತ್ಕೊಳ್ರಿ, ನಾನು ಕೂಗ್ಬಿಟ್ಟು ಬರ್ತೀನಿ. ಇಲ್ಲ ಇಲ್ಲ, ಮಾತಾಡ್ತಾ ಇರಿ, ನಾನು ಕೂಗ್ಬಿಟ್ಟು ಬರ್ತೀನಿ. ಅಖಿಲಮ್ಮ, ಬೇಜಾರು ಮಾಡ್ಕೊಂಬಿಟ್ರಿ, ಸುಮ್ಮನೆ ರೀ, ಏನು ಮಾಡೋಕ್ಕಾಗಲ್ಲ. ಚೈತನ್ಯ ನಮ್ಮ ಮನೆ ಮಹಾಲಕ್ಷ್ಮಿ ಅನ್ಕೊಂಡಿದ್ದೆ ಸಾವಿತ್ರಿ. ನನ್ನ ಹೊಟ್ಟೆ ಒಳಗೆ ಹುಟ್ಟಿರೋ ಮಕ್ಕಳು ಸರಿ ಇಲ್ಲ, ಸರಿ ಇಲ್ಲ ಅಂದರೆ ಸರಿ ಇಲ್ಲ. ನಮ್ಮನೆ ಸೊಸೆ ಅಂತಲೇ ಕನ್ಸು ಕಟ್ಕೊಂಡಿದ್ದೆ. ಇವಾಗ ನನ್ನ ಮನಸ್ಸು ಅವ್ರು ಹೇಳಿರೋ ಮಾತನ್ನ ಅರಗಿಸ್ಕೊಳಕ್ಕೆ ಆಗ್ತಾ ಇಲ್ಲ. ಅವಳೇ ನಮ್ಮನೆ ಸೊಸೆ ಆತಾಳೇನೋ ಆತಾಳೇನೋ ಅಂತ ಇನ್ನು ಎಲ್ಲೋ ಒಂದು ಕಡೆ ನನ್ನ ಮನಸ್ಸು ಹೇಳ್ತದೆ, ನನ್ನ ಮಕ್ಕಳು ಸರಿ ಇಲ್ಲ. ಅಳ್ಬೇಡಿ, ಸುಮ್ಮನೆ ರೀ ಅಖಿಲಮ್ಮ, ಅಳ್ಬೇಡಿ. ಯಾರ್ಯಾರ ಋಣ ಎಲ್ಲೆಲ್ಲೈತೋ ಆ ಭಗವಂತನಿಗೆ ತಿಳಿಬೇಕು. ಬೇಜಾರು ಮಾಡ್ಕೊಂಬಿಡಿ, ಸುಮ್ಮನೆ ರೀ. ಅಯ್ಯೋ, ಎಂಥವಳು ಸಿಗ್ತಾಳೋ ಏನೋ, ಯಾರು ಗೊತ್ತಾ ಸಾವಿತ್ರಿ? ಮಾಡ್ಕೊಳೋ ಹುಡುಗನಿಗೆ ಇಷ್ಟ ಇಲ್ಲ ಅಂದಮೇಲೆ ಬಲವಂತ ಮಾಡಿ ಏನು ಪ್ರಯೋಜನ ಅಖಿಲಮ್ಮ?
ಅದು ನಿಜನೇ ನಮ್ಮ ನಿನ್ನ ಮಾತು. ಚೈತನ್ಯ ಬಾ. ಅಖಿಲ ಆಂಟಿ ಚೆನ್ನಾಗಿದ್ದೀರಾ? ಹ್ಞೂನಮ್ಮ, ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ದೀಯಾ? ಹ್ಞೂ ಆಂಟಿ, ಚೆನ್ನಾಗಿದ್ದೀನಿ. ಆಂಟಿ, ಚರಣ್ಯ ಚಂದನು ಎಲ್ಲ ಚೆನ್ನಾಗವ್ರಾ? ಹ್ಞೂ, ಎಲ್ಲರೂ ಚೆನ್ನಾಗವ್ರಮ್ಮ. ಚರಣ್ಯದು ಓದ್ ಮುಗೀತಾ? ಇನ್ನೂ ಇಲ್ಲಮ್ಮ, ಓದ್ತಾವಳೆ. ಚಂದನ್ದು ಮುಗೀತು, ಅವ್ರ ಅಪ್ಪನ ಜೊತೆಗೆ ಕೆಲ್ಸಕ್ಕೆ ಹೋಗ್ತಾಳೆ ಅವನು. ಹ್ಞೂ ಹೌದಾ? ಒಂದ್ಸರಿ ನಿಮ್ಮ ಮನೆಗೆ ಬರಬೇಕು, ಎಲ್ಲಾರನ್ನೂ ಮಾತಾಡ್ಸ್ಕೊಂಡ್ ಬರಬೇಕು ಅಂತ ಅನ್ಸುತ್ತೆ, ಬರೋಕ್ಕಾಗೋದೇ ಇಲ್ಲ ಆಂಟಿ. ಬಾಮ್ಮ ಒಂದ್ಸರಿ. ಇನ್ನೇನು ಅಲ್ಲಿಗೆ ಮದುವೆ ಆಗ್ತಾಳಲ್ಲ ಅಖಿಲಮ್ಮ, ಅವಾಗ ಒಂದ್ಸರಿ ಆ ಹುಡುಗನ ಹೆಸ್ರು ಹರ್ಷ, ಹರ್ಷನ್ ಕರ್ಕೊಂಡು ನಿಮ್ಮ ಮನೆಗೆ ಬರ್ತಾಳೆ ಅಲ್ರಿ. ಆಸ್ಪತ್ರೆ ಹೆಸ್ರೇನು? ಅವ್ರ ಸ್ವಂತ ಆಸ್ಪತ್ರೆ ಹೆಸರು ವೈದೇಹಿ ಹಾಸ್ಪಿಟಲ್ ಅಂತೆ, ಅವರಮ್ಮ ಹೆಸರು ಇಟ್ಟಿರೋದಂತೆ. ಓ, ವೈದೇಹಿ ಹಾಸ್ಪಿಟ್ಲು. ನನ್ನ ತಮ್ಮನೂ ಹಾಸ್ಪಿಟ್ಲ್ ಇಟ್ಟಿದ್ದೆ, ಇವಾಗ ಅವ್ನು ಫಾರಿನ್ ಹೊರಟೋದ. ನಾನು ಅದೇ ಹಾಸ್ಪಿಟ್ಲಿಗೆ ಹೋಗೋದು. ಇವಾಗ ಗೊತ್ತಾಯ್ತು, ಹರ್ಷ ಡಾಕ್ಟ್ರು. ಹ್ಞೂ ಸರಿ ಸರಿ, ನಾನು ಅದೇ ಹಾಸ್ಪಿಟ್ಲಿಗೆ ಹೋಗೋದು. ಹೌದಾ, ನೋಡಿದ್ದೀರಾ ಹುಡುಗನ್ನ? ಹ್ಞೂ ನೋಡಿದ್ದೀನಮ್ಮ, ಒಳ್ಳೆ ಹುಡುಗನು ಪಾಪ. ಚೈತನ್ಯ, ಈಗಮ್ಮ ನಿಂಗಂತ ಅರ್ಶಿನ ಕುಂಕುಮ ತಂದಿದ್ದೀನಿ ತಗೊಮ್ಮ. ನಿಂಗೆ ಸ್ವೀಟ್ ಎಲ್ಲ ಅಂದರೆ ಇಷ್ಟ ಅಲ್ಲ, ಅದಕ್ಕೆ ನಿಂಗೆ ಯಾವ ಸ್ವೀಟ್ ಇಷ್ಟನೋ ಆ ಸ್ವೀಟೇ ತಂದಿದ್ದೀನಿ. ಡ್ರೈ ಫ್ರೂಟ್ಸ್ ಬರ್ಫಿ, ಲಾಡು, ಸೋನ್ ಪಪಡಿ ಇದೆಲ್ಲ ನಂಗೆ ಇಷ್ಟನೇ ಹಾಕಿಲ್ಲಮ್ಮ. ನಾನು ಯಾವತ್ತೋ ಒಂದ್ಸರಿ ಹೇಳಿದ್ದು ಇನ್ನೂ ನೆನ್ಪಿಟ್ಕೊಂಡಿದ್ರಲ್ಲ ನೀವು. ನಮ್ಮ ಮನ್ಸಿಗೆ ಇಷ್ಟ ಆದವರು ಒಂದ್ಸರಿ ಹೇಳಿದ ಮಾತನ್ನ ನಾವು ಸಾಯೋವರೆಗೂ ನೆನ್ಪಿಟ್ಕೊಂತೀರಮ್ಮ. Thank you so much Akhilamma. ನೂರು ಕಾಲ ಚೆನ್ನಾಗಿರಮ್ಮ. ಯಾಕೋ ನಿನ್ನ ನೋಡಬೇಕು ಅನಿಸ್ತು, ಅದಕ್ಕೆ ಬಂದ್ಬಿಟ್ಟೆ. ಹೌದಾ, <laughs> thank you so much. ನಾವು ಅಲ್ಲಿ ಗಣೇಶ್ ಇಟ್ಟಿದ್ರಿ, ಗೇಮ್ಗಳೆಲ್ಲ ಆಡಿಸ್ತಾ ಇದ್ದಾರೆ, ಅದಕ್ಕೆ ಅಲ್ಲಿ ಆಡ್ತಾ ಇದ್ವಿ. ಓ ಹೌದಾ, ಸರಿನಮ್ಮ ಸರಿನಮ್ಮ. ಸಾವಿತ್ರಿ, ಚೈತನ್ಯ ಬರೋಣಮ್ಮ. ಹೋಗಿರಂತೆ ಇರ್ರಿ ಅಖಿಲಮ್ಮ. ಮನೆ ಬೀಗ ಹಾಕೊಂಬಂದಿದ್ದೀನಿ, ಹೋಗ್ಬೇಕು. ಓ ಅಖಿಲಮ್ಮನ ಬಂದಿರೋದು? ಹ್ಞೂ ಸರೋಜಕ್ಕ, ಚೆನ್ನಾಗಿದ್ದೀರಾ ಅಖಿಲಮ್ಮ? ಹ್ಞೂ ಸರೋಜಮ್ಮ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀನಿ. ಅವತ್ತೊಂದ್ ದಿವಸ ತರಕಾರಿ ಮಾರ್ಕೆಟ್ ಕಾಣಿಸಿದ್ರಿ, ಮತ್ತೆ ಕಾಣಿಸ್ಲೇ ಇಲ್ಲ. ನಾನು ಹೊರಗಡೆಗೆ ಹೋದಾಗೆಲ್ಲ ನೋಡ್ತೀನಿ, ದೇವಸ್ಥಾನಕ್ಕೆಲ್ಲ ಹೋದಾಗೆಲ್ಲ ಕಾಣಿಸ್ತೀರೇನಂತ, ನೀವು ಕಾಣಿಸ್ಲಿಲ್ಲ. ನಾನು ಹೇಳ್ದೆ ತಾನೇ ಒಂದ್ಸರಿ ಆದ್ರೂ ನಮ್ಮ ಮನೆಗೆ ಬಮ್ಮ ಅಂತ. ಬರೋಣ ಬಿಡ್ರಿ, ಇವಾಗ ಚೈತನ್ಯಕ್ಕೆ ಮದುವೆ ಸೆಟ್ ಆಯ್ತಲ್ಲ, ಲಗ್ನ ಪತ್ರಿಕೆ ಕೊಡಕ್ಕೆ ಎಲ್ಲ ಬರ್ತೀನಿ ಬಿಡ್ರಿ. ಸರಿನಮ್ಮ, ನಾನು ಓದ್ತೀನಿ. ಚೈತನ್ಯ ತಗೊಮ್ಮ. ನಾನು ನಿನ್ನೂ ನೆನಪಿಕೊಂಡಿದ್ರಲ್ಲ ಅಖಿಲಮ್ಮ, thank you so much. ನೀನು ನನ್ನ ಪ್ರಾಣ ಇರೋವರೆಗೂ ಮರೆಯಲ್ಲಮ್ಮ Chaitanya. <laughs> Thank you so much Akhilamma. ಪರವಾಗಿಲ್ಲ ಬಿಡಮ್ಮ, 3-4 ದಿವಸದಿಂದ ಕನ್ಸಲ್ಲಿ ಬರ್ತೈತೆ, ಅದಕ್ಕೆ ನೀನು ನೋಡಬೇಕು ಅಂತ ಬಂದ್ಬಿಟ್ಟೆ. ಸರಿನಮ್ಮ. ಸಾವಿತ್ರಮ್ಮ, ಸರೋಜಮ್ಮ, ಹೋಗಿ ಬರ್ತೀನಿ. ಹೋಗಿರಂತಿರ್ರಿ ಅಖಿಲಮ್ಮ. ಇಲ್ಲಮ್ಮ, ಮನೆ ಬೀಗ ಹಾಕೊಂಬಂದಿದ್ದೀನಿ. ಹ್ಞೂ ಸರಿ ಅಖಿಲಮ್ಮ. ನಾನು ಅವನು ಯಾರನ್ನೂ ಇಷ್ಟಪಟ್ಟು ತಪ್ಪು ಮಾಡ್ಬಿಟ್ನಾ? ಮನೆಯವರೆಲ್ಲರ ಹತ್ರ ಬೈಸ್ಕೊಳ್ಳಂಗಾಯ್ತಲ್ಲ. ಛೇ, ಎಂಥ ಕೆಲಸ ಆಯಿತು? ನಾನು ಯಾಕೆ ದುಡುಕಿಂತ ನಿರ್ಧಾರ ತಗೊಂಬಿಟ್ಟೆ? ತು, ನಮ್ಮ ಮನ್ಸನ್ನ ನಾವು ಹಿಡ್ತದಲ್ಲಿ ಇಟ್ಕೊಬೇಕು. ಇವಾಗ ಎಲ್ಲರ ಕೈಲೂ ಬೈಸ್ಕೊಂಡಿದ್ದಾಯ್ತು ಮನೆಯೊಳಗೆ. ಯಾಳಾದ್ರೂ ಓದ್ಬೇಕಂದ್ರೆ ತಲೆಗೆ ಹತ್ತುತ್ತಾ ಇಲ್ಲ. ಓದು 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 ಅಂತ ಪ್ರಾಣ ತಿಂತಾರೆ. ಮನೆ ಒಳಗಿದ್ರೆ ಓದು ಓದು ಅಂತಾರೆ. ಏನು ಮಾಡೋದು? ನಂಗೆ ಓದೋಕೆ ಇಷ್ಟ ಇಲ್ಲ. ಅದು ಮದುವೆ ಆಗ್ಬಿಟ್ರೆ ನಾನು ನೆಮ್ಮದಿಯಾಗಿರ್ಬೋದು ಅಂತ. ಮನೆಯೊಳಗೆ ಖಾಲಿಯಾಗಿದ್ದರೆ ಓದು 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 ಅಂತ ನನ್ನ ಪ್ರಾಣ ತಿಂತಾರೆ. ಹಲೋ, ಹೇಳಿ ಹೇಳಿ. ಹಾಂ, ಹ್ಞೂ ಹೌದೌದು. ಈ ಸದ್ಯಕ್ಕೆ ಒಂದು 3 ಕೋಟಿ ಟ್ರಾನ್ಸ್ಫರ್ ಮಾಡಿ, 3 ಇಲ್ಲ 4 ಕೋಟಿ ಟ್ರಾನ್ಸ್ಫರ್ ಮಾಡಿ. ಬರ್ತೀನಿ ಬರ್ತೀನಿ. ಹಾಂ, ಅಲ್ಲೇ US ಎಲ್ಲ ಸೆಟ್ಲ್ ಆಗೋದು ನಾನು. ಫಸ್ಟು ನನಗೆ ಒಂದು 4 ಕೋಟಿ ಸೆಂಡ್ ಮಾಡಿ.
ಹೌದು ಹೌದೌದು, ಬೆಳಗ್ಗೆ ಟಿಫನ್ಗೆ ಮಾತ್ರ ಅಷ್ಟು ಖರ್ಚು ಮಾಡ್ತೀನಿ ನಾನು. ಹ್ಞೂ ಮೇಡಮ್, ಇಲ್ಲಿ ಯಾರಾದರೂ ಬರ್ತಾರಾ?
ಇಲ್ಲ ಸರ್.
ಕೂತ್ಕೊಂಬೋದಾ?
ಕೂತ್ಕೊಳ್ಳಿ ಸರ್.
ಹೌದು ಡ್ಯಾಡಿ, ನನ್ನ ಮಾತು ಕೇಳಿ ಡ್ಯಾಡಿ. ನನಗೆ ಇಂಟ್ರೆಸ್ಟ್ ಇಲ್ಲ ಡ್ಯಾಡಿ ಮದುವೆಯಲ್ಲೆಲ್ಲ. ನನಗೆ ಇಷ್ಟ ಆಗೋ ಹುಡುಗಿ ಸಿಗಬೇಕಲ್ಲ ಡ್ಯಾಡಿ. ಅದೇ ಡ್ಯಾಡಿ ನೋಡ್ತಾ ಇದ್ದೀನಿ ನಾನು, ಮದುವೆ ಮಾಡಿಕೊಂಡೇ ಬರ್ತೀನಿ. ನನಗೆ ಆ ಕಡೆ ಹುಡುಗಿರಂದರೆ ಇಷ್ಟನೇ ಇಲ್ಲ ಡ್ಯಾಡಿ. ನನಗೇನಿದ್ರು ಇಂಡಿಯಾ ಸಂಸ್ಕೃತಿನೇ ಇಷ್ಟ, ನಮ್ಮ ಭಾರತದ ಸಂಸ್ಕೃತಿನೇ ಇಷ್ಟ. ಆ ಥರದ ಹುಡುಗಿನೇ ಬೇಕು ನನಗೆ. ಹ್ಞೂ ಡ್ಯಾಡಿ, ನನಗೆ ದುಡ್ಡು ಕಳ್ಸ್ಕೊಡಿ ಡ್ಯಾಡಿ, ನನ್ನ ಖರ್ಚಿಗೆ ದುಡ್ಡಿಲ್ಲ. ಹೌದು, ಮೊನ್ನೆ ಎಲ್ಲ 1 ಕೋಟಿ ಕೊಟ್ಟಿದ್ರಲ್ಲ, ಇವಾಗ ನನಗೆ 3.5ರಿಂದ 4 ಕೋಟಿ ದುಡ್ಡು ಬೇಕೇ ಬೇಕು.
3.5ರಿಂದ 4 ಕೋಟಿ ಖರ್ಚು ಮಾಡ್ತಾರಲ್ಲ, ಎಷ್ಟು ಶ್ರೀಮಂತರಿದ್ದಾರೆ, ನಮಗಿಂತಲೂ ಶ್ರೀಮಂತರಿವರು.
ಹ್ಞೂ ಡ್ಯಾಡಿ, ನನಗೆ ಕಾರ್ ಒಂದು ಬೇಕು ಡ್ಯಾಡಿ. ಹ್ಞೂ ಇದು ಆಗೋಯ್ತು ಡ್ಯಾಡಿ, 2 ತಿಂಗಳು. 2 ತಿಂಗಳ ಮೇಲೆ ನಾನು ಆ ಕಾರಾಗಲಿ ಬೈಕಾಗಲಿ ಮುಟ್ಟೋದೇ ಇಲ್ಲ. ನಾನಿಲ್ಲ ಇಲ್ಲ ಮುಟ್ಟೋದಿಲ್ಲ. ನನಗೆ ದುಡ್ಡು ಬೇಕೇ ಬೇಕು, ನಂಗೆ ತುಂಬಾ ಅವಶ್ಯಕತೆ ಇದೆ ದುಡ್ಡು. ನೀವು ಬೇಗ ಬೇಗ ದುಡ್ಡು ಸೆಂಡ್ ಮಾಡಿ. ಸುಮ್ಮನೆ ಮಾತಾಡ್ತಾನೆ ಇರ್ತೀರಲ್ಲ ನೀವು. ನೀವು ಈ ಥರ ಎಲ್ಲ ಮಾಡಿದ್ರೆ ನಾನು ಬರೋದೇ ಇಲ್ಲ USಗೆ. ಹ್ಞೂ ಸೆಂಡ್ ಮಾಡಿ ದುಡ್ಡು, ಬೇಗ ಸೆಂಡ್ ಮಾಡಿ. ನಾನು ಹೋಟೆಲ್ಗೆ ಬಂದಿದ್ದೀನಿ. ಹ್ಞೂ ಸರಿ. ನನಗೆ ಆ ಮನೆಯಲ್ಲಿ ಇದ್ದು ಇದ್ದು ಬೋರಾಗಿ ಹೋಟೆಲಲ್ಲಿ ರೂಮ್ ಮಾಡ್ಕೊಂಡಿದ್ದೀನಿ. ಹೌದು, 9 ಸ್ಟಾರ್ ಹೋಟೆಲ್ಲು, ಅಲ್ಲೇ ಇರೋದು ನಾನು. ಮನೆಗೆ ಇಲ್ಲ ಹೋಗಲ್ಲ, ನಂಗೆ ತುಂಬ ಬೇಜಾರಾಗುತ್ತೆ. ಆ ಮನೆ ನೋಡಿ ನೋಡಿ, ಅದೇ ಸೋಫಾ, ಅದೇ ಅಡುಗೆ ಮನೆ, ಅಬ್ಬಬ್ಬ ನನಗೆ ತಲೆ ಚಿಟ್ಟು ಅನ್ಸುತ್ತೆ ಡ್ಯಾಡಿ. ಹ್ಞೂ ಸರಿ, ಬೇಗ ಸೆಂಡ್ ಮಾಡಿ ಅಮೌಂಟು. ಹ್ಞೂ ಮೇಡಮ್, ನಿಮ್ಗೆ ಡಿಸ್ಟರ್ಬ್ ಆಯ್ತೇನೋ?
ಹಾಂ, ಇಲ್ಲ ಇಲ್ಲ, ಕೂತ್ಕೊಳ್ಳಿ.
ಏನು ಮೇಡಮ್, ಯಾರಾದರೂ ಫ್ರೆಂಡಿಗೆ ವೆಯ್ಟ್ ಮಾಡ್ತಾ ಇದ್ದೀರಾ?
ಇಲ್ಲ ಸರ್, ಯಾರು ಫ್ರೆಂಡ್ ಏನಿಲ್ಲ, ಸುಮ್ಮನೆ ಹಾಗೆ ಬೇಜಾರಾಯಿತು, ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಬಂದೆ.
ಓ ಹೌದಾ? ಇವಾಗಿನ ಕಾಲದಲ್ಲೂ ನಿಮ್ಮ ಏಜ್ ಹುಡುಗಿರು ಕಾಫಿ ಕುಡಿತಾರೆ ಅಂತಂದರೆ ನನಗೆ ನಂಬಕ್ಕೆ ಆಗ್ತಾ ಇಲ್ಲ.
ಯಾಕೆ ಸರ್?
ಎಲ್ಲ ಡ್ರಿಂಕ್ಸು ಸ್ಮೋಕು ಅದೇ ಮಾಡ್ತಾರಲ್ಲ ಜಾಸ್ತಿ ಮೇಡಮ್.
ನಾವು ಆ ಥರ ಎಲ್ಲ ಮಾಡಲ್ಲ ಸರ್. ನೀವು ಏನು ಕೆಲಸ ಮಾಡ್ತೀರಾ?
ನಾನು ಏನು ಕೆಲಸ ಮಾಡಲ್ಲ ಮೇಡಮ್, ಸುಮ್ಮನೆ ಓಡಾಡ್ಕೊಂಡಿರೋದಷ್ಟೇ. ನಮ್ಮಪ್ಪ USA ಅಲ್ಲಿ ಬೇಕಾದಷ್ಟು ಕೋಟಿಗಟ್ಟಲೆ ಆಸ್ತಿ ಮಾಡಿಟ್ಟಿದ್ದಾರೆ, ಅದನ್ನು ಖರ್ಚು ಮಾಡೋದಷ್ಟೇ ನನ್ನ ಕೆಲಸ. ನೀವು ಏನು ಕೆಲಸ ಮಾಡ್ತೀರಾ?
ಸೇಮ್ ಅದೇ, ನಮ್ಮ ತಾತ ದಂಡಿಯಾಗಿ ಸಂಪಾದನೆ ಮಾಡಿಟ್ಟವ್ರೆ, ಅದನ್ನು ಖರ್ಚು ಮಾಡೋದಷ್ಟೇ ನನ್ನ ಕೆಲಸ.
ಓ ನೈಸ್. ಏನು ಓದಿದ್ದೀರಾ ನೀವು?
ನಾನಾ MCA ಮುಗಿಸಿದ್ದೀನಿ, ಇವಾಗ PhD ಮಾಡಬೇಕು.
ಓ ಹೌದಾ, PhD ಮಾಡ್ತೀರಾ? ಓಕೆ ಓಕೆ, ಗುಡ್. ಒಳ್ಳೆ ಕೆಲಸನೇ ಮಾಡ್ತಾಯಿದ್ದೀರಾ, ಡಾಕ್ಟ್ರೇಟ್ ಮಾಡ್ತಾಯಿದ್ದೀರಾ.
ಹೌದೌದು. ಅಲ್ಲಿ ನಿಂತಿರೋ ಕಾರ್ ನಿಮ್ಮದೇನಾ?
ಹೌದು, ನಂದೇ ಕಾರು. ನಿಮ್ಮದೇ ಅವರು?
ಇಲ್ಲೇ ಪಕ್ಕದಲ್ಲಿ ಅಲ್ಲಿ. ನಿಮ್ಮದು?
ನಮ್ಮದು ಬ್ಯಾಂಗ್ಳೂರು. ಈ ಕಡೆ ಬಂದಿದ್ದೆ, ಅದಕ್ಕೆ ಹೋಟೆಲ್ ಕಾಣಿಸ್ತು, ಕಾಫಿ ಕುಡ್ದು ಹೋಗೋಣ ಅಂತ ಬಂದೆ.
ಓಕೆ ಸರ್, ಕುಡ್ದು ಹೋಗಿ.
ನಾನು ಇಷ್ಟೊತ್ತು ಮಾತಾಡೋದಕ್ಕೆ ನಿಮ್ಗೆ ಏನು ಬೇಜಾರಾಗಿಲ್ಲ ತಾನೆ?
ಖಂಡಿತ ಬೇಜಾರಿಲ್ಲ, ನನಗೆ ಯಾಕೆ ಬೇಜಾರಾಗುತ್ತೆ? ಪಾಪ ನೀವು ನಿಮ್ಮ ಡ್ಯಾಡಿ ಹತ್ರ ಮಾತಾಡ್ತಾ ಇದ್ರಲ್ಲ.
ಹೌದು ಮೇಡಮ್, ನಮ್ಮ ಡ್ಯಾಡಿ ಹತ್ರ ಮಾತಾಡ್ತಾ ಇದ್ದೆ.
ಕಾಫಿಗೆ ಇಲ್ಲ ನಾನು.
ಬೇಡ ಬೇಡ, ನಾನೇ ಹೇಳ್ತೀನಿ ಕಾಫಿಗೆ. ನೀವು ಕುಡೀರಿ, ಏನಾದರೂ ತಿಂತೀರಾ?
ಇಲ್ಲ ಇಲ್ಲ, ಊಟ ಆಯಿತು, ಊಟ ಮಾಡ್ಕೊಂಬಂದೆ, ಕಾಫಿ ಕುಡಿಯೋಣ ಅಂತ ಬಂದೆ ಅಷ್ಟೇ. ಇಲ್ಲ, ನಮ್ಮೂರಿರೋದು ಪಕ್ಕದಲ್ಲೇ ಹಳ್ಳಿ.
ಓ ಹೌದಾ, ಸರಿ ಮೇಡಮ್. ಮೇಡಮ್, ನೀವೇನು ಬೇಜಾರು ಮಾಡ್ಕೊಳ್ಳಿಲ್ಲ ಅಂತಂದರೆ ನಿಮ್ಮದು ಫೋನ್ ನಂಬರ್ ಕೊಡ್ತೀರಾ? ಯಾಕಂತಂದರೆ ನಾನು PhD ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದ್ರ ಬಗ್ಗೆ ಏನಾದರೂ ಕೇಳೋಕ್ಕೆ.
ಓಕೆ, ತಗೊಳ್ಳಿ ಫೋನ್ ನಂಬರು.
Thank you madam, phone number ಕೊಟ್ಟಿದ್ದಕ್ಕೆ.
ನಿಮ್ಮದು ಅಷ್ಟು ದೊಡ್ಡ ಮನೆ ಇಟ್ಕೊಂಡು ನೀವ್ಯಾಕೆ ಹೋಟೆಲಲ್ಲಿ ಇದ್ದೀನಿ ಅಂತ ಹೇಳ್ತಾ ಇದ್ರಿ?
ಏ, ನನಗೆ ಬೋರು ಮೇಡಮ್, ಬೋರ್ ಅಂದರೆ ಬೋರು. ಅದಕ್ಕೆ ನಮ್ಮ ಡ್ಯಾಡಿ ಅಲ್ಲಿದ್ದಾರೆ, ನಮ್ಮಮ್ಮ ಇಲ್ಲೇ ಇದ್ದಾರೆ. ನಾನು ಒಂದು ದಿವಸ ಇಲ್ಲಿ, ಒಂದು ದಿವಸ ಅಲ್ಲಿ, ಒಂದು ದಿವಸ ಹೋಟೆಲು, ಇದೇ ಥರ ಸುತ್ತಾ ಇರ್ತೀನಿ. ಏನಾದರೂ ಕೆಲಸ ಮಾಡಲ್ಲ ಅಂತಂದರೆ ನಮ್ಮ ಡ್ಯಾಡಿ ಬೇಡ ಅಂತ ಹೇಳ್ತಾರೆ. ಅದಕ್ಕೆ ನಾನು ಏನು ಕೆಲಸ ಮಾಡಲ್ಲ, ಆರಾಮಾಗಿ ಓಡಾಡ್ಕೊಂಡಿರ್ತೀನಿ.
ಓ ಹೌದಾ, ಸರಿ ಸರ್, ಓಕೆ ಸರ್.
ನಿಮ್ಮ ತಾತ ಅವರು ಏನು ಕೆಲಸ ಮಾಡ್ತಾರೆ?
ನಾವು ವ್ಯವಸಾಯ ಮಾಡ್ತೀವಿ. ನಮ್ದಿಲ್ಲೇ ಇದೇ ರೋಡಲ್ಲೇ ಒಂದು ಸ್ವಲ್ಪ ಮುಂದೆ ಹೋಗಿ ರೈಟಲ್ಲಿ ಟರ್ನ್ ಆದರೆ ನಮ್ಮದು ಎರಡು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಇದೆ.
ಓ, okay okay okay. Garment factory ನಿಮ್ಮದೇನಾ?
ಹೌದು, ನಮ್ಮದೇ. ನಾಲ್ಕು ಅಪಾರ್ಟ್ಮೆಂಟ್ ಇದೆ ಬೆಂಗಳೂರಲ್ಲಿ.
ಓ, ನೀವು ತುಂಬ ಶ್ರೀಮಂತರೇ.
ನಿಮ್ಮಷ್ಟಿಲ್ಲ ಬಿಡಿ ನಾವು.
ಆದರೂ ಪರವಾಗಿಲ್ಲ, ತುಂಬ ಶ್ರೀಮಂತರಿದ್ದೀರಾ ನೀವು. ಜಮೀನು ಎಷ್ಟಿದೆ?
40 ಎಕರೆ ಮೇಲೆ ಇದೆ ಜಮೀನು.
ಓಹೋ, ಸರಿ ಸರಿ.
ಸರ್, ಇಲ್ಲಿ ಕಾಫಿಗೆ ಹೇಳಿ ಬರ್ತೀನಿ.
ಬೇಡ ಮೇಡಮ್, ನಾನೇ ಹೇಳ್ತೀನಿ ಬಿಡಿ. ಮುಂದುವರಿಯುವುದು.